ಮೊದಲ ರಾತ್ರಿಯಲ್ಲಿ ಒಂದು ಲೋಟ ಹಾಲನ್ನು ಯಾಕೆ ಕೊಡ್ತಾರೆ? ಅದಕ್ಕೂ ವೈಜ್ಞಾನಿಕ ಕಾರಣ ಇದೆ. ಹಿಂದೂ ನವವಿವಾಹಿತರಿಗೆ ತಮ್ಮ ಮದುವೆಯ ಮೊದಲ ರಾತ್ರಿಯಂದು ಸಾಮಾನ್ಯವಾಗಿ ಕೇಸರಿ ಮತ್ತು ಬಾದಾಮಿಯಿಂದ ತುಂಬಿದ ಹಾಲನ್ನು ಕೊಡ್ತಾರೆ. ಆದರೆ ಮೊದಲ ರಾತ್ರಿ ಅಂತ ಕರೆಯಲ್ಪಡುವಂಥ ಹಿಂದೂ ದಂಪತಿಗಳು ತಮ್ಮ ಮದುವೆಯ ಮೊದಲ ರಾತ್ರಿಯಲ್ಲಿ ಹಾಲನ್ನು ಯಾಕೆ ಕುಡಿತಾರೆ? ಇದ್ರ ಬಗ್ಗೆ ನೀವ್ಯಾರಾದರೂ ಯೋಚನೆ ಮಾಡಿದ್ದೀರಾ? ಮದುವೆಯ ಮೊದಲ ರಾತ್ರಿ ಹಾಲನ್ನು ಕೊಡುವಂಥದ್ದು ಬಹಳ ಹಿಂದಿನಿಂದಲೂ ಕೂಡ ರೂಢಿಯಲ್ಲಿದೆ. ಅದೇನೋ ಸರಿ, ನಿಜವಾದ ಅರ್ಥ ಏನಂತ ಹೇಳಿದ್ರೆ, ಕೇಸರಿ ಹಾಲನ್ನು ಮೊದಲು ಒಟ್ಟಿಗೆ ಹೀರಿದಾಗ ಮದುವೆಗೆ ಇದೊಂದು ರೀತಿ ಸಿಹಿ ನೆನಪು ಕೂಡ ಆಗುತ್ತೆ ಅನ್ನುವಂಥದ್ದು ಸಾಂಪ್ರದಾಯಿಕವಾಗಿ ಹೇಳಲಾಗತ್ತೆ. ಆದರೆ ಈ ಸಾಮಾನ್ಯ ಅಭ್ಯಾಸಕ್ಕೂ ಕೂಡ ವೈಜ್ಞಾನಿಕ ಆಧಾರ ಇದೆ. ಕಾಮಸೂತ್ರ ಎಂದು ಕರೆಯಲ್ಪಡುವಂಥ ಹಿಂದೂ ಆಚರಣೆಯು ಲೈಂಗಿಕ ನಿಶ್ಚಿತಾರ್ಥದ ಸಮಯದಲ್ಲಿ ಉತ್ಸಾಹ ಮತ್ತು ಸಹಿಷ್ಣುತೆಯ ಪ್ರತಿನಿಧಿಯಾಗಿ ಹಾಲಿನ ಬಳಕೆಯನ್ನು ಮಾಡಲಾಗುತ್ತೆ. ಒಂದು ಲೋಟ ಹಾಲಿಗೆ ಜೇನುತುಪ್ಪ, ಸಕ್ಕರೆ, ಅರಿಶಿಣ ಮತ್ತು ಮೆಣಸಿನಂತಹ ಪದಾರ್ಥಗಳನ್ನು ಸೇರಿಸುವ ಮೂಲಕ ದಂಪತಿಗಳ ಮೊದಲ ರಾತ್ರಿ ಆನಂದವನ್ನು ಹೆಚ್ಚಿಸೋದಕ್ಕೆ ಇದನ್ನು ಬಳಸಲಾಗುತ್ತೆ. ಮದುವೆಯ ಸಮಾರಂಭಗಳಲ್ಲಿ ದಂಪತಿಗಳಿಗೆ ಹಾಲು, ಕೇಸರಿ ಮತ್ತು ಪುಡಿ ಮಾಡಿದ ಬಾದಾಮಿಯನ್ನು ಕೊಡಲಾಗುತ್ತೆ. ಇದು ಅವರ ದೇಹಕ್ಕೆ ಹೆಚ್ಚಿನ ಪ್ರೋಟೀನ್ ನೀಡುವ ಮೂಲಕ ಅವರ ಶಕ್ತಿಯನ್ನು ಪುನಃಸ್ಥಾಪಿಸುತ್ತೆ. ಈ ಸಂಯೋಜನೆಯನ್ನು ಕಾಮೋತ್ತೇಜಕ ಅಂತ ಕೂಡ ಕರೀತಾರೆ. ಅಂದರೆ ಇದನ್ನು ಸೇವಿಸಿದಾಗ ಲೈಂಗಿಕತೆಯ ಬಯಕೆಯನ್ನು ಇದು ಹೆಚ್ಚಿಸುತ್ತೆ ಮತ್ತು ನಮಗೆ ತ್ವರಿತ ಚೈತನ್ಯವನ್ನು ಕೂಡ ಕೊಡುತ್ತೆ. ಇದಲ್ಲದೆ ಕೇಸರಿ ಪ್ರಬಲ ಕಾಮೋತ್ತೇಜಕ ಮತ್ತು ಇದರಲ್ಲಿ ಸಿರೋಟೋನಿನ್ ಅಧಿಕವಾಗಿರುವಂಥ ಹಾಲಿನೊಂದಿಗೆ ಬೆರೆಸೋದ್ರಿಂದ ನವವಿವಾಹಿತರಿಗೆ ಇದು ಹೆಚ್ಚು ಶಕ್ತಿಯುತ ಮತ್ತು ಉದ್ವಿಗ್ನತೆಯನ್ನು ಉಂಟು ಮಾಡುತ್ತೆ. ಜೊತೆಗೆ ಇದು ರೋಗ ನಿರೋಧಕ ಗುಣಲಕ್ಷಣಗಳನ್ನು ಕೂಡ ಹೊಂದಿರುವಂಥದ್ದು. ಅಲ್ಲದೆ ಇದು ಮನಸ್ಸಿನ ಸ್ಥಿತಿಗತಿಯನ್ನು ಹೆಚ್ಚಿಸೋದಕ್ಕೆ, ಮಾನಸಿಕ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸೋದಕ್ಕೆ ಸಹಕಾರಿ ಆಗಿದೆ ಅಂತ ಕೂಡ ಹೇಳಲಾಗತ್ತೆ. ಒಟ್ಟಾರೆಯಾಗಿ ಮದುವೆಯಾದ ಮೊದಲ ರಾತ್ರಿ ಈ ರೀತಿಯಾದಂಥ ಕೇಸರಿ ಮಿಶ್ರಿತ, ಬಾದಾಮಿ ಮಿಶ್ರಿತ ಹಾಲನ್ನು ಸೇವಿಸೋದ್ರಿಂದ ನವವಿವಾಹಿತರಲ್ಲಿ ದೈಹಿಕ ಮತ್ತು ಮಾನಸಿಕವಾಗಿ ಇದು ಸದೃಢಗೊಳಿಸುತ್ತೆ ಅಂತ ಹೇಳಲಾಗತ್ತೆ. ಇದೇ ಕಾರಣಕ್ಕಾಗಿ ಬಹಳ ಹಿಂದಿನಿಂದಲೂ ಕೂಡ ಹಿಂದೂ ಸಂಪ್ರದಾಯದಲ್ಲಿ ಇದನ್ನು ನಡೆಸಿಕೊಂಡು ಬರಲಾಗ್ತಾ ಇದೆ. ಅಲ್ಲದೆ ದೊಡ್ಡವರು ಹೇಳ್ತಾರೆ, ಸಂಪ್ರದಾಯಗಳು ಅಂತ ಏನು ಮಾಡಿದಾರೋ ಅದೆಲ್ಲವೂ ಕೂಡ ವೈಜ್ಞಾನಿಕ ಕಾರಣಗಳಿಂದ ಕೂಡಿದೆ ಅಂತ. ಇದು ಎಷ್ಟು ಸತ್ಯ ಅಲ್ವಾ? ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.